ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ಶನಿವಾರದಂದು ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧದ ಗುಜರಾತ್ ಟೈಟನ್ ತಂಡ ಭರ್ಜರಿ ಗೆಲುವನ್ನು ಸಾಧಿಸಿತು. ಗುಜರಾತ್ ಟೈಟನ್ ಆಟಗಾರ ಪ್ರಸಿದ್ಧ ಕೃಷ್ಣ ಉತ್ತಮ ಬೌಲಿಂಗ್ ಪ್ರದರ್ಶನ ನೀಡಿದ್ರು. ನಾಲ್ಕು ಓವರ್ನಲ್ಲಿ ಹದಿನೆಂಟು ರನ್ಗಳನ್ನ ನೀಡಿ ಎರಡು ವಿಕೆಟ್ಗಳ ಮೂಲಕ ಪ್ಲೇಯರ್ ಆಫ್ the match ಪಟ್ಟವನ್ನ ಸ್ವೀಕರಿಸಿದ್ರು. ಮೊದಲು ಬ್ಯಾಟಿಂಗ್ ಮಾಡಿದ ಗುಜರಾತ್ ಟೈಟನ್ಸ್ ನೂರ ತೊಂಬತ್ತಾರು ರನ್ ಎಂಟು ವಿಕೆಟ್ ಸ್ಕೋರ್ ಮಾಡಿತು. ಸಾಯಿ ಸುಂದರ್ ಎರಡು ಸಿಕ್ಸರ್ಗಳು ಮತ್ತು ನಾಲ್ಕು ಬೌಂಡರಿಗಳ ಮೂಲಕ ಒಟ್ಟು ನಲವತ್ತೊಂದು ಎಸೆತಗಳಲ್ಲಿ ಅರವತ್ಮೂರು ರನ್ ಗಳಿಸಿದ್ರು. ನಾಯಕ ಗಿಲ್ ಇಪ್ಪತ್ತೇಳು ಎಸೆತಗಳಲ್ಲಿ ನಾಲ್ಕು ಫೋರ್ ಒಂದು ಸಿಕ್ಸ್ ನಿಂದ ಮೂವತ್ತೆಂಟು ರನ್ ಪಡೆದ್ರು. ಬಟ್ಲರ್ ಇಪ್ಪತ್ನಾಲ್ಕು ಎಸೆತಗಳಲ್ಲಿ ಐದು ಫೋರ್ ಒಂದು ಸಿಕ್ಸ್ ಜೊತೆ ಮೂವತ್ತೊಂಬತ್ತು ರನ್ ಗಳಿಸಿದ್ರು. ಇವರು ಉತ್ತಮ ಸ್ಕೋರ್ ಮಾಡಿದ ಗುಜರಾತ್ ಟೈಟನ್ ತಂಡದ ಪ್ರಮುಖ ಬ್ಯಾಟರ್ಗಳು. ಇನ್ನು ಪ್ರಸಿದ್ಧ ಕೃಷ್ಣ ಉತ್ತಮ ಬೌಲಿಂಗ್ ಹಾಗೂ ತಂಡದ ಉತ್ತಮ ಬೌಲರ್ ಮೊಹಮ್ಮದ್ ಸಿರಾಜ್, ಇಶಾಂತ್ ಶರ್ಮಾ, ರಶೀದ್ ಖಾನ್ ಅವರು ಗುಜರಾತ್ ತಂಡದ ಬೌಲರ್ಗಳಾಗಿದ್ದಾರೆ. ಎರಡನೆಯದಾಗಿ ಬ್ಯಾಟಿಂಗ್ ಮಾಡಿದ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ಗೆ ನೂರ ಅರವತ್ತು ರನ್ ಸ್ಕೋರ್ ಮಾಡಲು ಸಾಧ್ಯ ಆಯಿತು. ತಂಡದ ಮಾಜಿ ನಾಯಕ ರೋಹಿತ್ ಶರ್ಮಾ ಕೇವಲ ಎಂಟು ರನ್ ಗಳಿಸಿದ್ರು. ತಿಲಕ್ ವರ್ಮಾ ಮೂವತ್ತೆಂಟು ಎಸೆತಗಳಲ್ಲಿ ಎರಡು ಫೋರ್ ಒಂದು ಸಿಕ್ಸ್ ಮೂಲಕ ಮೂವತ್ತಾರು ರನ್ ಪಡೆದ್ರು. ಸೂರ್ಯಕುಮಾರ್ ಯಾದವ್ ಇಪ್ಪತ್ತೆಂಟು ಎಸೆತಗಳಲ್ಲಿ ಒಂದು ಫೋರ್ ನಾಲ್ಕು ಸಿಕ್ಸ್ನಿಂದ ನಲವತ್ತಾರು ರನ್ ಗಳಿಸಿದ್ರೆ, ತಂಡದ ನಾಯಕ ಹಾರ್ದಿಕ್ ಪಾಂಡ್ಯ ಹದಿನೇಳು ಎಸೆತಗಳಲ್ಲಿ ಒಂದು ಫೋರ್ ಹನ್ನೊಂದು ರನ್ ಸ್ಕೋರ್ ಮಾಡುವ ಮೂಲಕ ಸೋಲನ್ನ ಒಪ್ಪಿಕೊಳ್ಳುವಂತಾಯಿತು. ನಾಯಕ ಹಾರ್ದಿಕ್ ಪಾಂಡ್ಯ, ಟ್ರೆಂಟ್ ಬೋಲ್ಟ್, ದೀಪಕ್ ಚಹಾರ್, ಮೈಕೆಲ್ ಸ್ಯಾಂಟ್ನರ್ ಅವರು ಮುಂಬೈ ಇಂಡಿಯನ್ಸ್ ತಂಡದ ಬೌಲಿಂಗ್ ಆಟಗಾರರಾಗಿದ್ದಾರೆ. ಗುಜರಾತ್ ಟೈಟನ್ ತಂಡದ ಉತ್ತಮ ಬೌಲಿಂಗ್ ಮುಂಬೈ ಇಂಡಿಯನ್ಸ್ ತಂಡವನ್ನ ಗೆಲುವಿನಿಂದ ದೂರ ಮಾಡಿತು. ಬರೋಬ್ಬರಿ ಮೂವತ್ತಾರು ರನ್ಗಳ ಅಂತರದಲ್ಲಿ ಮುಂಬೈ ಇಂಡಿಯನ್ಸ್ ಎರಡು ಸಾವಿರದ ಇಪ್ಪತ್ತೈದರ ಸಾಲಿನ ಐಪಿಎಲ್ನಲ್ಲಿ ಎರಡನೇ ಬಾರಿ ಸೋಲು ಕಂಡಿತ್ತು. ಗುಜರಾತ್ ಟೈಟನ್ ಬಿಗಿ ಬೌಲಿಂಗ್ ಮಾಡುವ ಮೂಲಕ ತಂಡದ ಗೆಲುವನ್ನ ಸಾಧಿಸಿತು. ಇದಾಗಿತ್ತು ಮುಂಬೈ ಇಂಡಿಯನ್ಸ್ ಮತ್ತು ಗುಜರಾತ್ ಟೈಟನ್ ನಡುವಿನ ಪಂದ್ಯದ ಹೈಲೈಟ್ಸ್. ಐಪಿಎಲ್ನ ಇನ್ನಷ್ಟು ಮಾಹಿತಿಗಳೊಂದಿಗೆ ಮತ್ತೆ ಬರ್ತೇವೆ. ಇದು One Point Tv.